ಮೆಕ್ಕೆಜೋಳ ಖರೀದಿ ಕೇಂದ್ರಗಳನ್ನು ತೆರೆಯುವ ಜೊತೆಗೆ ಪ್ರತಿ ಕ್ವಿಂಟಾಲ್ಗೆ ಮೂರು ಸಾವಿರ ರೂಪಾಯಿ ಬೆಲೆ ನಿಗದಿ ಮಾಡುವಂತೆ ಆಗ್ರಹಿಸಿ ಹುಬ್ಬಳ್ಳಿಯಲ್ಲಿಂದು ಅಖಿಲ ಭಾರತ ಕೃಷಿ ಕಾರ್ಮಿಕರ ಸಂಘಟನೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ದೀಪಾ ಧಾರವಾಡ, ಜಿಲ್ಲಾ ಕಾರ್ಯದರ್ಶಿ ಶರಣು ಗೋನ್ವರ್, ರಾಮಣ್ಣ ಗಣಗೇರ್, ಬಸವರಾಜ್ ಮೊರಬದ್, ಪ್ರಭು ಮೊರಬದ್, ಚಂದ್ರು ಕುರಟ್ಕೋತಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಳಿಕ ದೀಪಾ ಧಾರವಾಡ, ಪ್ರತಿ ವರ್ಷವೂ ರೈತರು ಮೆಕ್ಕೆಜೋಳಕ್ಕಾಗಿ ವೈಜ್ಞಾನಿಕ ಬೆಲೆ ನಿಗದಿ ಮಾಡುವಂತೆ ಆಗ್ರಹಿಸಿ ಹೋರಾಟ ನಡೆಸುತ್ತಿದ್ದಾರೆ.
ಕೈಗೊಳ್ಳೋದಕ್ಕೆ ಸಜ್ಜಾಗಿದ್ದೀವಿ.
ಹೀಗಿದ್ದರೂ ಸರ್ಕಾರ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ವಿಫಲವಾಗಿದೆ. ಕೂಡಲೇ ರಾಜ್ಯ ಸರ್ಕಾರ ಖರೀದಿ ಕೇಂದ್ರಗಳನ್ನು ತೆರೆಯುವ ಜೊತೆಗೆ ಪ್ರತಿ ಕ್ವಿಂಟಾಲ್ಗೆ ಮೂರು ಸಾವಿರ ರೂಪಾಯಿ ದರ ನಿಗದಿ ಮಾಡುವಂತೆ ಒತ್ತಾಯಿಸಿದರು.
ಪಡಿಸ್ಬೇಕು. ಹಾಗೇನೆ ಬೆಳೆ ವಿಮೆನೂ ಕೂಡ, ಪರಿಹಾರನೂ ಕೂಡ ಇದುವರೆಗೂ ಸರ್ಕಾರ ಕೊಟ್ಟಿಲ್ಲ. ಅಲ್ಲೂ ಕೂಡ ಪರಿಹಾರನ ಕೊಡೋದಕ್ಕೆ ಕ್ರಮಗಳನ್ನ ಕೈಗೊಳ್ಬೇಕು ಅಂತ ನಾವು ಈ ಮೂಲಕ ಒತ್ತಾಯಿಸ್ತಾ ಇದೀವಿ.
ರೈತ ಮೌನೇಶ್, ರಾಜ್ಯ ಸರ್ಕಾರ ಮೆಕ್ಕೆಜೋಳ ಬೆಳೆಗಾರರ ನೆರವಿಗೆ ಬರುವ ಜೊತೆಗೆ ಪ್ರತಿ ಕ್ವಿಂಟಾಲ್ ದರವನ್ನು ಹೆಚ್ಚಿಗೆ ಮಾಡಬೇಕು ಮತ್ತು ರೈತರ ಸಂಕಷ್ಟ ಪರಿಹರಿಸಲು ಒತ್ತು ನೀಡಬೇಕು ಎಂದು ಹೇಳಿದರು.
ಇವತ್ತೆಲ್ಲರೂ ಬಂದ ಸ್ವಾಭಾವಿಕವಾಗಿ ಒಂದು ಮನವಿ ಕೊಡಾಕತ್ತೇವಿ. ಈ ಮನವಿಗೆ ಸ್ಪಂದಿಸಿ ಎಲ್ಲಾ ರೈತರಿಗೆ ಬೆಳೆ ವಿಮಾ ಮತ್ತು ಗೊಂಜಾಳ ಬೆಲೆ ಎಲ್ಲ ಒಂದು ಸಂಪೂರ್ಣ ಒದಗಿಸ್ಬೇಕಂತ ಈ ಮೂಲಕ ತಿಳಿಸ್ಕೊಡ್ತೇನೆ.
ಇನ್ನೋರ್ವ ರೈತ ಯಲ್ಲಪ್ಪ, ಮೆಕ್ಕೆಜೋಳಕ್ಕೆ ದರ ನಿಗದಿಪಡಿಸಿ ಖರೀದಿ ಕೇಂದ್ರ ಆರಂಭಿಸಬೇಕು, ಇಲ್ಲದಿದ್ದರೆ ಹೋರಾಟ ನಡೆಸಲಾಗುವುದು ಎಂದು ತಿಳಿಸಿದರು.
ಅಥವಾ ಒಂದು ಕಂಪ್ನಿ ಹೋಗ್ತೇವೆ ಅಂದ್ರೆ ಚಂದ ಅದ. ಹತ್ತು ಕೂರಿ ಹೊಲ ಇರಲಿ, ಆ ಕಮ್ತಾನ ಅವಲಂಬಿಸ್ತಾರೆ. ಹತ್ತು ರೂಪಾಯಿ ಉಳಿದು ತೋರಿಸಿದ್ರೆ ಅವ್ರ ಮನ್ಯಾಗ ಒಂದು ವರ್ಷ ಹಾಳಾಗಿ ದುಡ್ತಾನೆ.